Last class ಅಲ್ಲಿ ನಾವೇನ್ ಡಿಸ್ಕಸ್ ಮಾಡಿದ್ವಿ? Modal verb one. Modal verb ಅಲ್ಲಿ ಫಸ್ಟ್ ತಗೊಂಡಿರೋದು can. Okay, modal verbs ಯಾವ್ಯಾವ್ದಿದಾವೆ? ಮಾಡಲ್ ವರ್ಬ್ಸ್ ಅಲ್ಲಿ ನಿಮಗೆ can, could, will, would, shall, should, may, might, must, ought to. Okay, so ಇವೆಲ್ಲ ಏನಿದು ಮಾಡಲ್ ವರ್ಬ್ಸ್. ಮಾಡಲ್ ವರ್ಬ್ಸ್ ಏನಕ್ಕೆ ಯೂಸ್ ಮಾಡ್ಬೇಕು ನಾವು? ಮಾಡಲ್ ವರ್ಬ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ವರ್ಬ್ ಇರುತ್ತೆ, ಮೈನ್ ವರ್ಬ್ ಇರುತ್ತೆ, ಮೈನ್ ವರ್ಬ್ ಜೊತೆಗೆ ಮಾಡಲ್ ವರ್ಬ್ ಹಾಕಿದಾಗ ಆ ಸೆಂಟೆನ್ಸ್ ಅಲ್ಲಿ ಏನ್ ಚೇಂಜಸ್ ಬರುತ್ತೆ ಅನ್ನೋದನ್ನ ನಾವು ಮಾಡಲ್ ವರ್ಬ್ಸ್ ಅಂತ ಹೇಳ್ತೀವಿ. ಓಕೆ, ಇಲ್ಲಿ can already ನಾವು ಕ್ಯಾನ್ ನ ಬಳಸಿ ಸೆಂಟೆನ್ಸ್ ಒಂದಿಷ್ಟು ಸೆಂಟೆನ್ಸ್ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತರ ಮೇಲೆ ಸೆಂಟೆನ್ಸಸ್ ನ ಯೂಸ್ ಮಾಡಿದೀವಿ ಅಲ್ವಾ? ಇವತ್ತಿನ ಕ್ಲಾಸ್ ಅಲ್ಲಿ ನಾವು will see could, how to use could. Could ಅನ್ನೋದನ್ನ ಯಾವ ತರ ಬಳಸೋದು. ಓಕೆ, ಸೊ ಎಲ್ಲ ಮಾಡಲ್ ವರ್ಬ್ಸ್ ಎಲ್ಲ ಸಿಚುವೇಶನ್ ಅಲ್ಲೂ, ಅಂದ್ರೆ ಒಂದೊಂದು ಸಿಚುವೇಶನ್ ಅಲ್ಲಿ ಬಳಸಬಹುದು. ಓಕೆ, ಸಾಧ್ಯತೆ, ಎಬಿಲಿಟಿ, I mean ಸಾಧ್ಯತೆ, ಪಾಸಿಬಿಲಿಟಿ, ಅಥವಾ ಸಾಮರ್ಥ್ಯ, ಎಬಿಲಿಟಿ, ಅಥವಾ ರಿಕ್ವೆಸ್ಟ್, ಪರ್ಮಿಷನ್, ಇವೆಲ್ಲದರಲ್ಲೂ ಒಂದಷ್ಟು ಮಾಡಲ್ ವರ್ಬ್ಸ್ ಅನ್ನು ಯೂಸ್ ಮಾಡಬಹುದು. ಕುಡ್ ನ, ಕ್ಯಾನ್ ನ, ಆಮೇಲೆ ಮೇ, ಮೈಟ್ ಇವೆಲ್ಲದನ್ನು ಒಂದಷ್ಟು ಸಿಚುವೇಶನ್ ಸಿ can ಅಂತ ಒಂದೇ ಕಡೆ ಬಳಸಬೇಕು ಅಂತ ಏನಿಲ್ಲ, ಕುಡ್ ಅಂತ ಒಂದೇ ಕಡೆ ಬಳಸಬೇಕು ಅಂತಿಲ್ಲ. ಓಕೆ, ಸೊ ವೇರಿಯೇಷನ್ಸ್ ಇದೆ, ಅದೆಲ್ಲದನ್ನು ಅರ್ಥ ಮಾಡ್ಕೋಬೇಕು ನಾವು. ಕ್ಯಾನ್ ಎಲ್ಲಿ ಬಳಸಬೇಕು ಅಂತ ಕೇಳಿದ್ರೆ ಕ್ಯಾನ್ ಒಂದು ಕಡೆ ಮಾತ್ರ ಅಲ್ಲ. ಓಕೆ, ಸೊ ಒಂದು ಐದಾರು ಸಿಚುವೇಶನ್ಸ್ ಅಲ್ಲಿ ಎಲ್ಲಾ ಮಾಡಲ್ ವರ್ಬ್ಸ್ ಬಳಸಬಹುದು. ಓಕೆ, ಸೊ ಲಾಸ್ಟ್ ಕ್ಲಾಸ್ ಅಲ್ಲಿ ನಾವು ಕ್ಯಾನ್ ಅನ್ನೋದನ್ನ ನೋಡಿದ್ವಿ. ಈ ಕ್ಲಾಸ್ ಅಲ್ಲಿ ನಾವು could. Could last class ಅಲ್ಲಿ ನಾನು ನಿಮಗೆ ಸ್ವಲ್ಪ ಹಿಂಟ್ ಕೊಟ್ಟಿದ್ದೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮಗೆ ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಈಗ ನೋಡಿ, ಕುಡ್ ಕುಡ್ ನಾವು could examples for ability. Could ಅನ್ನೋದನ್ನ ಎಬಿಲಿಟಿಯಲ್ಲಿ ನಾವು ಎಲ್ಲಿ ಯೂಸ್ ಮಾಡ್ತೀವಿ? ಎಬಿಲಿಟಿ ಅಂದ್ರೆ ಸಾಮರ್ಥ್ಯ. ಸಾಮರ್ಥ್ಯ ಅಂದ್ರೆ ನಮ್ಮ ಕೈಯಲ್ಲಿ ಆಗುವಂಥದ್ದು. ಓಕೆ, ಸೊ ಈ ಎಕ್ಸಾಂಪಲ್ ಏನಿದೆ ನೋಡಿ, I could swim when I was five. I could swim when I was five ಅಂದ್ರೆ ಏನರ್ಥ? ನಾನು ಐದು ವರ್ಷದವನಾಗಿದ್ದಾಗ ನಾನು ಐದು ವರ್ಷದವನಿದ್ದಾಗ ನನಗೆ ಈಜಲು ಸಾಧ್ಯವಾಗ್ತಿತ್ತು. ಸಾಮರ್ಥ್ಯ, ನನಗೆ ಈಜಲು ಸಾಧ್ಯವಾಗ್ತಿತ್ತು ಅಂದ್ರೆ ನನಗೆ ನಾನು ಈಜ ಬಲ್ಲವನಾಗಿದ್ದೆ ಬಲ್ಲವನಾಗಿದ್ದೆ. ಸಿ, ಬಲ್ಲೆ, ನಾನು ಈಜ ಬಲ್ಲೆ, I can swim ಅಂದ್ರೆ ನನಗೆ ಈಜಕ್ಕಾಗುತ್ತೆ. ನನಗೆ ಈಜಲು ಆಗುತ್ತಿತ್ತು, I could swim. Got it? ನನಗೆ ಈಜಲು ಆಗುತ್ತಿತ್ತು ಅಂದ್ರೆ ಆಗುತ್ತಿತ್ತುನೇ ನಾವು ಈಗ ಬರವಣಿಗೆ ಭಾಷೆಯಲ್ಲಿ ಹೇಳೋದಾದ್ರೆ ಈಜ ಬಲ್ಲವನಾಗಿದ್ದೆ. ಓಕೆ, ಸೊ ನೀವು could can ಅಂತ ತಗೊಂಡಾಗ ಬಲ್ಲ ಅನ್ನೋ ಮೀನಿಂಗ್ ಬರುತ್ತೆ, ಬಲ್ಲ ಬಲ್ಲೆ. ಓಕೆ, ಈಗ I could swim when I was Five, I could swim. Could ಆದ್ಮೇಲೆ ನಾವು ಸ್ವಿಮ್ ಸ್ವಿಮ್ ಅನ್ನ ಮೇನ್ ವರ್ಬ್ ಬಳಸಿದೀವಿ. I could swim. I could when I was ಅಲ್ಲ, I could ಆದ್ಮೇಲೆ ನಿಮಗೆ ಮೇನ್ ವರ್ಬ್ ಬರಲೇಬೇಕು. ಆ ಮೈನ್ ವರ್ಬ್ ನಿಮಗೆ ವಿ ಒನ್ ಅಲ್ಲೇ ಇರ್ಬೇಕು ಯಾವಾಗಲೂ. ಯಾವುದೇ ಮಾಡಲ್ ವರ್ಬ್ ಆದ್ಮೇಲೆ ಮೇನ್ ವರ್ಬ್ ವಿ ಒನ್ ಅಲ್ಲಿ ಇರಬೇಕು. Could swim, could swam, could swum ಅಲ್ಲ. ಕುಡ್ ಆದ್ಮೇಲೆ ಸ್ವಿಮ್ಮೇ ಬರಬೇಕು. ಹಾಗೆ ಕ್ಯಾನ್ ಆದ್ಮೇಲೂ ಸ್ವಿಮ್ಮೇ ಬರಬೇಕು. ಓಕೆ, ನಾನು ಐದು ವರ್ಷದವನಾಗಿದ್ದಾಗ ಈಜ ಈ ಬಲ್ಲವನಾಗಿದ್ದೆ. ಬಲ್ಲ ಒತ್ತಕ್ಷರ ಮಾಡಬೇಕು, ಬಲ್ಲವನಾಗಿದ್ದೆ. ಆ ಬಲ್ಲ ಅಂತ ಏನಿದೆ ಅದೇ ಕುಡ್. ಆ ಬಲ್ಲ ಪ್ಲಸ್ ಆಗಿದ್ದೆ ಅದು could. Okay, ನಾವು ಇನ್ನೊಂದು ಎಕ್ಸಾಂಪಲ್ ನೋಡಿ. She could read. ನೋಡಿ, ಕುಡ್ ಆದ್ಮೇಲೆ ರೀಡ್. ರೀಡ್ ಅನ್ನೋದು V one. She could read ಅಲ್ಲ, she could read. She could read before she started school. She could read before she started school ಅಂದ್ರೆ ಅವಳು ಶಾಲೆಗಿಂತ ಮುಂಚೆ ಓದಬಲ್ಲವಳಾಗಿದ್ದಳು. ಓದ ಬಲ್ಲವಳಾಗಿದ್ದಳು ಅಂದ್ರೆ ಇದರ ಅರ್ಥ ಏನು? ಅವಳು ಶಾಲೆಗೆ ಹೋಗೋದಕ್ಕಿಂತ ಮುಂಚೆನೆ ಅವಳಿಗೆ ಓದಕ್ಕೆ ಆಗ್ತಾ ಇತ್ತು ಅಂದ್ರೆ ಆ ಎಬಿಲಿಟಿ ಅವಳಿಗಿತ್ತು ಅಂತ ಅರ್ಥ. ಓದ ಬಲ್ಲವ, ಸಿ ಬಲ್ಲವ ಅಂದ್ರೆ ಏನಾಗುತ್ತೆ ನಮಗೆ? ಅದು ability. Okay, before she started school, ಶಾಲೆಗೆ ಹೋಗೋದಕ್ಕಿಂತ ಮುಂಚೆ. ನೆಕ್ಸ್ಟ್ they, ಎಲ್ಲ ಸಬ್ಜೆಕ್ಟಿಗೂ ಬಳಸಬೇಕು ಅಂತ ನಾನು ಹೇಳಿದೆ. I, you, we, they, he, she, it, this, that, these, those ಇವೆಲ್ಲದಕ್ಕೂ ನಾವು ಮಾಡಲ್ ವರ್ಬ್ನ ಬಳಸಬಹುದು. They could play the piano beautifully. They could play they could play the piano beautifully ಅಂದ್ರೆ ಏನರ್ಥ? ಅವರು ಪಿಯಾನೋವನ್ನು ಸುಂದರವಾಗಿ ನುಡಿಸಬಲ್ಲವರಾಗಿದ್ದರು. ನುಡಿಸಬಲ್ಲವರಾಗಿದ್ದರು. ಸಿ, ಇಲ್ಲಿ ನಾವು ಅವರು ಪಿಯಾನೋವನ್ನು ಸುಂದರವಾಗಿ ನುಡಿಸಬಲ್ಲರು ಅಂದ್ರೆ ಏನರ್ಥ? They can they can play the piano beautifully. They can play the piano beautifully. ಬಲ್ಲರು, ಬಲ್ಲವರಾಗಿದ್ದರು past ಅಲ್ಲಿ. ಸೊ ಪಾಸ್ಟ್ ಅಲ್ಲಿ ನಮ್ಮ ಸಾಮರ್ಥ್ಯದ ಬಗ್ಗೆ ನಾವು ಹೇಳ್ಬೇಕಾದ್ರೆ, ಅಂದ್ರೆ ಪಾಸ್ಟ್ ಅಲ್ಲಿ ಭೂತಕಾಲದಲ್ಲಿ ನಮ್ಮ ಸಾಮರ್ಥ್ಯ ನಮ್ಗೆ ಅದಾಗ್ತಾ ಇತ್ತು, ನಮ್ಮ ಕೈಲಿ ಅದಾಗ್ತಾ ಇತ್ತು, ನಾವು ಅದು ಮಾಡಬಲ್ಲವರಾಗಿದ್ವಿ ಅಂತ ಹೇಳೋದಾದ್ರೆ ನಾವು ಅದನ್ನ ಕುಡ್ ಅಂತಾನೆ ಯೂಸ್ ಮಾಡ್ತೀವಿ ನಮ್ಮ ಸಾಮರ್ಥ್ಯ ಪಾಸ್ಟ್ ಅಲ್ಲಿ ಹೇಳ್ಬೇಕಾದ್ರೆ. Okay, my grandfather could lift. My grandfather could lift. Lift ಅಂದ್ರೆ ಎತ್ತುವುದು. Could lift ಅಂದ್ರೆ ಎತ್ತಲು ಆಗುತ್ತಿತ್ತು ಅವರಿಗೆ, ಅಂದ್ರೆ ಎತ್ತಲು ಸಾಧ್ಯವಾಗುತ್ತಿತ್ತು, ಎತ್ತ ಬಲ್ಲವರಾಗಿದ್ರು. ಎತ್ತಲು ಅವರಿಗೆ ಅಂದ್ರೆ ಎತ್ತಕ್ಕೆ ಅವ್ರ ಕೈಲಿ ಆಗ್ತಾ ಇತ್ತು, ಎತ್ತ ಬಲ್ಲವರ ಬಲ್ಲವರಾಗಿದ್ರು ಅಥವಾ ಎತ್ತಲು ಸಾಧ್ಯವಾಗುತ್ತಿತ್ತು ಅವರಿಗೆ. ಈ ಸಾಧ್ಯವಾಗುವುದು ನಮ್ಮ ಕೈಲಿ ಏನು? ನಮ್ಮ ಸಾಮರ್ಥ್ಯ ಅಲ್ವಾ? ನಮ್ಮ ಅಜ್ಜ ಭಾರಗಳನ್ನು ಎತ್ತಬಲ್ಲವರಾಗಿದ್ದರು. ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಕ್ಯಾನ್ ಅಂತ ನೀವು ಹೇಳೋದಾದ್ರೆ ಅದು ಪ್ರೆಸೆಂಟ್ ಬರುತ್ತೆ. ಈಗ I could swim when I was, ನಾನು ಐದು ವರ್ಷದವನಾಗಿದ್ದಾಗ ನನಗೆ ಈಜಕ್ಕೆ ಆಗ್ತಾ ಇತ್ತು, ನಾನು ಈಜಬಲ್ಲವನಾಗಿದ್ದೆ. ಈಗ ನಾನು ಈಜಬಲ್ಲೆ. ನಾವು I can swim, I can swim, I could swim. Okay, next ನೋಡಿ, I could speak Spanish fluently when I lived in Mexico.
Just an example, you can take any language. I could speak Spanish fluently when I lived in Mexico. ಇದರ ಅರ್ಥ ಏನು? ನಾನು ಮೆಕ್ಸಿಕೋದಲ್ಲಿ ವಾಸವಾಗಿದ್ದಾಗ, ವಾಸವಾಗಿ ಇರಬೇಕಾದರೆ ವಾಸವಾಗಿರಬೇಕಾದರೆ ಸ್ಪ್ಯಾನಿಷ್ ಫ್ಲೂಯೆಂಟ್ ಆಗಿ ಮಾತನಾಡ ಬಲ್ಲವನಾಗಿದ್ದೆ. ಈ ಬಲ್ಲನೆ, ಬಲ್ಲ ಪ್ಲಸ್ ಆಗಿದ್ದೆ ಕುಡ್. ಓಕೆ, ಅರ್ಥ ಆಗ್ತಿದೆಯಲ್ಲ? ಸಿ, I could speak, ನಾನು ಫ್ಲಾ ಮೆಕ್ಸಿಕೋದಲ್ಲಿದ್ದಾಗ ಸ್ಪ್ಯಾನಿಷ್ ಅನ್ನ ಫ್ಲೂಯೆಂಟ್ ಆಗಿ ಮಾತಾಡ್ತಿದ್ದೆ. ಬಟ್ ಈಗ ಅಲ್ಲಿ ಬಿಟ್ಟು ಒಂದು ಸುಮಾರು ವರ್ಷ ಆಯ್ತು, ನನಗೆ ಫ್ಲೂಯೆಂಟ್ ಆಗಿ ಮಾತಾಡ್ಲಿಕ್ಕೆ ಬರಲ್ಲ ಅನ್ನೋ ಅರ್ಥ ಅನ್ನೋ ಅರ್ಥನೂ ಆಗ್ಬೋದು. ಅಂದ್ರೆ ಅಲ್ಲಿದ್ದಾಗ ನಾನು ನನಗೆ ಫ್ಲೂಯೆಂಟ್ ಆಗಿ ಮಾತಾಡಕ್ ಆಗ್ತಾ ಇತ್ತು, ಬಟ್ ಈಗ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕೆಂದ್ರೆ ಆ ಭಾಷೆದು ಟಚ್ ಬಿಟ್ಟೋಯ್ತು. ಹಾಗಾಗಿ ನನಗೆ ಫ್ಲೂಯೆಂಟ್ ಆಗಿ ಮಾತಾಡ್ಲಿಕ್ಕೆ ಅಷ್ಟೊಂದು ಕಷ್ಟ ಬರೋದಿಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಆ ಮೀನಿಂಗ್ ಬರುತ್ತೆ. I could, I could, now I can't. ಆಗ ನನ್ನ ಕೈಲಿ ಆಗ್ತಾ ಇತ್ತು, ಈಗ ನನ್ನ ಕೈಲಿ ಆಗಲ್ಲ. ಆಗ ನನ್ನ ಕೈಲಿ ಆಗ್ತಾ ಇತ್ತು, ಈಗಲೂ ಆಗುತ್ತೆ ಅನ್ನೋದನ್ನು ಹೇಳ್ಬೋದು. ಈಗ ಸ್ವಿಮ್ ಅನ್ನೋದು ನಾವು ಆ ಐದು ವರ್ಷದವನಾಗಿದ್ದಾಗಲೇ ನನಗೆ ಈಜಕ್ಕೆ ಆಗ್ತಾ ಇತ್ತು, ಈಗಲೂ ನಾನು ಈಜ್ತೀನಿ, ಈಗಲೂ ನನಗೆ ಈಜಕ್ಕಾಗುತ್ತೆ ಅನ್ನೋದು ಮೀನಿಂಗ್ ಬರುತ್ತೆ. Okay, she could draw very well as a child. She could draw, could draw. ನೋಡಿ, this is very important. ನೀವು ಮಾಡೆಲ್ ವರ್ಬ್ ಆದ್ಮೇಲೆ ವಿ ಒನ್ನೇ ಬಳಸಬೇಕು. Could drawn, could ಅಥವಾ ಇಡಿ ಸೇರಿಸೋದು ಪಾಸ್ಟ್ ಫಾರ್ಮ್ ಅಲ್ಲ. She could draw very well as a child ಅಂದ್ರೆ ಅವಳಿಗೆ ಚಿಕ್ಕವಳಿ ಚಿಕ್ಕವಳಿರಬೇಕಾದರೆ ಚಿಕ್ಕವಳು ಇರಬೇಕಾದರೆ ಚಿತ್ರ ಬಿಡಿಸಲಾಗುತ್ತಿತ್ತು. ಸೊ ಇಲ್ಲಿ ನಾನು ಆಗುತ್ತಿತ್ತು ಅಂತ ಹಾಕಿದೀನಿ ನೋಡಿ. ಯಾಕೆ ಆಗು ಬಲ್ಲ, ಈ ಬಲ್ಲ ಬಲ್ಲ ಅನ್ನೋದು ಬರವಣಿಗೆ ಭಾಷೆ, ಗ್ರಾಂಥಿಕ ಭಾಷೆ ಅಲ್ವೇ? ನಮ್ಮ ಕೈಲಿ ಆಗ್ತಾ ಇತ್ತು, ಅದಕ್ಕೆ ಇದ್ರ ಮೀನಿಂಗ್ ಇಲ್ಲಿಂದ ಬಲ್ಲವ ಬಲ್ಲವ ಅಂತ ಹಾಕಿದೀನಿ. ಇಲ್ಲಿಂದ ನಾನು ನಿಮಗೆ ಆಗುತ್ತಿತ್ತು ಅಥವಾ ಸಾಧ್ಯವಾಗುತ್ತಿತ್ತು ಮೀನಿಂಗ್ ಬರುತ್ತದೆ. ಓಕೆ, ಎಲ್ಲ ಒಂದೇನೆ, ಬಟ್ ಅದು ನಾವು ಹೇಳ್ಬೇಕಾದ್ರೆ ಆಡು ಭಾಷೆಯಲ್ಲಿ ಒಂಥರ ಹೇಳ್ತೀವಿ, ಬರವಣಿಗೆಯಲ್ಲಿ ಒಂಥರ ಹೇಳ್ತೀವಿ, ಇಂಗ್ಲಿಷಲ್ಲಿ ಒಂದೇ ಇರುತ್ತೆ. ಓಕೆ, ಅವಳು ಚಿಕ್ಕವಳಿರಬೇಕಾದ್ರೆ ಚಿತ್ರ ಅವಳಿಗೆ ಚಿತ್ರ ಬಿಡಿಸಲು ಆಗುತ್ತಿತ್ತು. Okay, as a child, as a child ಅಂದ್ರೆ ಚಿಕ್ಕವಳಿರಬೇಕಾದ್ರೆ ಅಂತ ಬರುತ್ತೆ, ಅಥವಾ ಚಿಕ್ಕವಳು ಮಗುವಾಗಿರ್ಬೇಕಾದ್ರೆ. As a child she could draw pictures beautifully. Okay, next, she she could cook delicious meals. She could cook delicious meal ಅಂದ್ರೆ ಏನು? ಅವಳಿಗೆ ರುಚಿಕರ ಅಡಿಗೆ ಮಾಡಲು ಆಗುತ್ತಿತ್ತು. ಸಿ, ಈ ಮಾಡಲು ಆಗುತ್ತಿತ್ತು, ಮಾಡಲು ಸಾಧ್ಯವಾಗುತ್ತಿತ್ತು, ಮಾಡಬಲ್ಲವಳಾಗಿದ್ದಳು, ಮೂರು ಒಂದೇನೆ ಅಲ್ವಾ? ನನಗೆ ಮೂರನ್ನು ನಿಮಗೆ ಅರ್ಥ ಆಗಲಿ ಅಂತ ಹಾಕಿದ್ದೆ. She could cook, could cook. ಈಗ ಈಗ ಅವಳು ಒಳ್ಳೆ ರುಚಿಕರ ಅಡಿಗೆಗಳನ್ನು ಮಾಡಲು ಮಾಡಬಲ್ಲವಳ ಆಗಿದ್ದಾಳೆ ಅಥವಾ ಮಾಡಬಲ್ಲಳು ಅಂದ್ರೆ ಏನರ್ಥ? ಈಗಲೂ ಅವಳಿಗೆ ಒಳ್ಳೆ ತಿಂಡಿ, ರುಚಿಕರ ತಿಂಡಿ ಮಾಡಿ ಅಡಿಗೆ ಮಾಡ್ಲಿಕ್ಕೆ ಆಗುತ್ತೆ, ಆಗುತ್ತೆ, ಸಾಧ್ಯವಾಗುತ್ತೆ. She can, she can cook delicious meals. I can cook delicious meals. I can cook ಅಂದ್ರೆ ಈಗ ನನ್ನ ಕೈಲಿ ಆಗುತ್ತೆ, ನಾನು ಮಾಡ್ ನನಗೆ ಮಾಡಕ್ ಸಾಧ್ಯ ಆಗುತ್ತೆ, ನಾನು ಮಾಡಬಲ್ಲವನಾಗಿದ್ದೇನೆ, ನಾನು ಮಾಡಬಲ್ಲೆ, ಇವೆಲ್ಲ ಒಂದೇ ಮೀನಿಂಗ್. ಓಕೆ, could ಅನ್ನೋದು ಪಾಸ್ಟ್ ಅಲ್ಲಿ, ನಾ he could play multiple sports. He could play multiple sports. ನನ್ನ ಫ್ರೆಂಡ್ ಒಬ್ಬ ಇದ್ದ, ಆ, ಇದ್ದಾನೆ. ಅವನು ಚಿಕ್ಕವನಿರ್ಬೇಕಾದ್ರೆ ಅವನು ತುಂಬಾ ಎಲ್ಲ ಸ್ಪೋರ್ಟ್ಸ್ ಆಡ್ತಾ ಇದ್ದ. ಕ್ರಿಕೆಟ್ ಆಡ್ತಾ ಇದ್ದ, ಫುಟ್ಬಾಲ್ ಆಡ್ತಾ ಇದ್ದ, ಎಲ್ರು ನಾವೆಲ್ಲರೂ ಕ್ರಿಕೆಟ್ ಆಡ್ತಿದ್ದ, ಫುಟ್ಬಾಲ್ ಆಡ್ತಾ ಇದ್ದ, ಆಮೇಲೆ ವಾಲಿಬಾಲ್, ಆಮೇಲೆ ಬ್ಯಾಡ್ಮಿಂಟನ್, ಎಲ್ಲ ಸ್ಪೋರ್ಟ್ಸ್ ಆಡ್ತಾ ಇದ್ದ. ಸೊ ಮಲ್ಟಿಪಲ್, ಮಲ್ಟಿಪಲ್ ಅಂದ್ರೆ ಒಂದಕ್ಕಿಂತ ಜಾಸ್ತಿ. He could play multiple sports. My friend could play multiple sports. ನಾವು multiple, I I could I can say I could play multiple sports. I could ಅಂದ್ರೆ ಅವನಿಗೆ ಬೇರೆ ಬೇರೆ ಆಟಗಳನ್ನು ಆಡಲು ಆಗುತ್ತಿತ್ತು. ಕುಡ್ ಸಾಧ್ಯವಾಗುತ್ತಿತ್ತು. ಸಿ, ಆಡುತ್ತಿದ್ದ ಬೇರೆ, ತಿದ್ದ, ಆಡಲು ಸಾಧ್ಯವಾಗುತ್ತಿತ್ತು, ಆಡ ಬಯಸಿ, ಇದೆಲ್ಲ ಬೇರೆ ಆಗುತ್ತೆ. He he wanted to play, ಅಲ್ಲಿ ನಾವು ವಾಂಟೆಡ್ ಹಾಕಿದ್ರೆ ಅವನು ಬಯಸ್ತಾ ಇದ್ದ, ಎಲ್ಲ change. This is how modal verbs help you to form a sentence. ನೀವು ಕ್ರಿಯೆನ ಏನು ಮಾಡಬೇಕು, ಒಂದು ಕ್ರಿಯೆ ಅಂತಿದೆ, ಪ್ಲೇ ಅಂತ ಒಂದು ಕ್ರಿಯೆ ಇದೆ. ಪ್ಲೇ ಅನ್ನೋದನ್ನ ಡಿಫ್ರೆಂಟ್ ಇದರಲ್ಲಿ ವೇರಿಯೇಷನ್ಸ್ ಹೇಳ್ಬೇಕು ಅಂದ್ರೆ, I play cricket, ನಾನು ಕ್ರಿಕೆಟ್ ಆಡ್ತೀನಿ. I read books, ನಾನು ಪುಸ್ತಕ ಓದ್ತೀನಿ. I can play cricket, ನನಗೆ ಕ್ರಿಕೆಟ್ ಆಡಕ್ಕೆ ಸಾಧ್ಯ ಆಗುತ್ತೆ. Okay, I could play cricket when I was in tenth. ನಾನು ಹತ್ತನೇ ಕ್ಲಾಸಲ್ಲಿ ಇರ್ಬೇಕಾದ್ರೆ ನನಗೆ ಕ್ರಿಕೆಟ್ ಆಡಕ್ಕೆ ಆಗ್ತಾ ಇತ್ತು. ನಾನು ಹತ್ತನೇ ಕ್ಲಾಸಲ್ಲಿ ಇರ್ಬೇಕಾದ್ರೆ ನಾನು ಕ್ರಿಕೆಟ್ ಆಡ್ತಾ ಇದ್ದೆ, ಆಡುತ್ತಿದ್ದೆ, ಅದು ಬೇರೆ, I would ಆಗುತ್ತೆ ಅದು. ಓಕೆ, ಅದನ್ನೇ ನಾನು ಲಾಸ್ಟ್ ಕ್ಲಾಸಲ್ಲಿ ಹೇಳಿದೆ. So it will define the position, it will define the form of the main verb. Main verb ಏನು? ಪ್ಲೇ ಅನ್ನೋದನ್ನ ನಾವು ಯಾವ ತರ ಹೇಳ್ತಾ ಇದೀವಿ? ಆಡು ಅನ್ನೋದನ್ನ ಇಟ್ಕೊಂಡು ಏನು ಹೇಳ್ತಾ ಇದೀವಿ? ಆಡು, ಆಡುತ್ತಿದ್ದೇನಾ, ಆಡ್ತಾ ಇದ್ದೀನಿನಾ, ನಾಳೆ ಆಡ್ತೀನಿ ಅಂತನಾ, ನನ್ನ ಕೈಲಿ ಆಡಕ್ ಆಗ್ತಾ ಇತ್ತು ಅಂತನಾ, ನಾನು ಆಡಬಹುದು ಅಂತನಾ, ಆಡ್ತಿದ್ದೆ, ಇವೆಲ್ಲದೂ ಸೇರಿದಾಗ ಇಂಗ್ಲಿಷಲ್ಲೂ ಹಾಗೆ ಅದಕ್ಕೆ ಒಂದು ಎಕ್ಸ್ಟ್ರಾ ಪದಗಳು ಸೇರ್ತಾ ಹೋಗ್ತದೆ, which is modal verbs ಅಂತ ನಾವು ಹೇಳ್ತೀವಿ. ಓಕೆ, he could play ಇದಾಯ್ತಲ್ವಾ? They could write, they could write with both hands. ಅವರು ಎರಡೂ ಕೈಗಳಲ್ಲಿ ಬರೆಯಲು ಅವರಿಗೆ ಆಗ್ತಾ ಇತ್ತು, ಆಗುತ್ತಿತ್ತು, ಅವರಿಗೆ ಸಾಧ್ಯವಾಗ್ತಾ ಇತ್ತು, ಅವರು ಬರೆಯಬಲ್ಲವರಾಗಿದ್ರು. Okay, they could write both hands, with both hands. Okay, I could climb trees easily. ನಾನು ಮರಗಳನ್ನ ಈಸಿಯಾಗಿ ಹತ್ತಕ್ಕೆ ಆಗ್ತಾ ಇತ್ತು ನನಗೆ. ಓಕೆ, ಸೊ ಇದು could examples for ability. ಎಬಿಲಿಟಿಗೆ ಮಾತ್ರ ಇದು. ಸಾಮರ್ಥ್ಯ ಅಂದ್ರೆ ನನ್ನ ಕೈಲಿ ಆಗ್ತಾ ಇತ್ತು, ನನ್ ನನ್ನ ಕೈಲಿ ಆಗ್ತಾ ಇತ್ತು, ಬೇರೆಯವ್ರ ಕೈಲಿ ಆಗ್ತಾ ಇತ್ತು, ಅವಳ ಕೈಲಿ ಆಗ್ತಾ ಇತ್ತು, ಅವನ ಕೈಲಿ ಆಗ್ತಾ ಇತ್ತು. Ability, only for ability. ಈ examples only for ability. Okay, so ಇನ್ನು ನಾವು ಕುಡ್ನ ಬೇರೆ ಯಾವ ಎಕ್ಸಾಂಪಲ್ಸ್, ಬೇರೆ ಯಾವುದಕ್ಕೆ ಕುಡ್ನ ಯೂಸ್ ಮಾಡ್ಬೋದು ಅನ್ನೋ ಎಕ್ಸಾಂಪಲ್ಸ್ ನೋಡೋಣ. ನೆಕ್ಸ್ಟ್ ನೋಡಿ, could same model change ಮಾಡ್ತಾ ಇಲ್ಲ, ಕುಡ್ಡನ್ನೇ ತಗೊಂಡು ಕುಡ್ಡನ್ನೇ ಇಲ್ಲೇ ಹೇಳ್ಬೋದು. ಇನ್ನು ರಿಕ್ವೆಸ್ಟ್, ರಿಕ್ವೆಸ್ಟ್ ಅಂದ್ರೆ ಏನು ಇಲ್ಲ, ನೀವು ಕ್ಯಾನ್ ನಾವು ರಿಕ್ವೆಸ್ಟ್ ಎಲ್ಲಿ ಬಳಸ್ತೀವಿ? ಕ್ಯಾನ್ ಅಂದ್ರೆ can you please help me, can you give me your cell phone, can you give me some money, or can you show me the way, can you can you ಅಥವಾ can I can I coming, ಅದು ಪರ್ಮಿಷನ್ ಆಗುತ್ತೆ ರಿಕ್ವೆಸ್ಟ್. ಓಕೆ, ಸೊ ಇಲ್ಲಿ ಕ್ಯಾನ್ ಕುಡ್ಡಿಗೂ ನಾವು ರಿಕ್ವೆಸ್ಟ್ ಅಲ್ಲಿ ಬಳಸಿದಾಗ ಏನು ದೊಡ್ಡ ಡಿಫರೆನ್ಸ್ ಇರೋದಿಲ್ಲ.
ಡಿಫರೆನ್ಸ್ ಏನು ಅಂತ ಹೇಳಿದ್ರೆ, ಕುಡ್ ಬಳಸಿದಾಗ ಸ್ವಲ್ಪ ನಾವು ಪೊಲೈಟ್ ಆಗಿ ಹೇಳೋದು. ಪೊಲೈಟ್ ಅಂದ್ರೆ ಏನು? ವಿನಮ್ರತೆಯಿಂದ ಸ್ವಲ್ಪ ಸಾಫ್ಟ್ ಆಗಿ ಹೇಳೋದು, ಅಥವಾ ತುಂಬಾ ಮರ್ಯಾದೆ ಕೊಟ್ಟು ಕೇಳಬೇಕಾದ್ರೆ ಕುಡ್ ಅನ್ನು ಯೂಸ್ ಮಾಡ್ಬೇಕು. ಕ್ಯಾನ್ ಅಂದ್ರೆ ನಿಮ್ಮ ಫ್ರೆಂಡ್ ಹತ್ರ ನೀವು ಕೇಳೋ ತರ, can you help me ಅಂತ ಕೇಳೋದು.
ಸರ್, ಕುಡ್ನ ಪ್ರೆಸೆಂಟ್ ಅಲ್ಲೂ ಯೂಸ್ ಮಾಡ್ಬೋದಾ ಸರ್?
ಎಸ್ ಎಸ್ ಅದನ್ನೇ ಹೇಳ್ತಾ ಇರೋದು. ಸೊ ಇದು ಪ್ರೆಸೆಂಟ್ ತಾನೇ ಇದು. ಈಗ ನೋಡಿ, could you please pass the salt?
ನೀವು ಪಾಸ್ಟ್ ಅಂತೀರಲ್ಲ ಸರ್ ಎಕ್ಸ್ ಅಲ್ಲಿ.
Past ability, ability past ಅಲ್ಲಿ. ಈ- ಈಗ ಪಾಸ್ಟ್, ಸಿ, ಎಬಿಲಿಟಿ ನಾವು ಪಾಸ್ಟ್ ಅಲ್ಲಿ ಮಾತ್ರ ನನ್ನ ಕೈಲಿ ಆಗ್ತಾ ಇತ್ತು ಅನ್ನೋದು ಎಬಿಲಿಟಿ ನಾನು ಹೇಳ್ತಾ ಇರೋದು. ಪಾಸ್ಟ್ ಅಲ್ಲಿ ಎಬಿಲಿಟಿ ಬಗ್ಗೆ ಹೇಳ್ಬೇಕಾದ್ರೆ. ಓಕೆ, ಈಗ ಇದು ಕುಡ್, ಇದು ಪ್ರೆಸೆಂಟ್ ಅಲ್ಲೇ, ಪ್ರೆಸೆಂಟ್ ಅಥವಾ ಈ ಫ್ಯೂಚರ್ಸ್, ಲೈಕ್ ಏನೋ ಹೆಲ್ಪ್ ಮಾಡ್ತೀಯಾ, it's present R future ಬಗ್ಗೆ ನಾವು ಕೇಳ್ತಾರೆ. Could you please help me tomorrow ಅಂತಾನು ಹೇಳ್ಬೋದು. ಓಕೆ, ಸೊ ಇಲ್ಲಿ ಇದು request, examples for request. Could ನಾವು ರಿಕ್ವೆಸ್ಟ್ ಅಲ್ಲಿ ಯೂಸ್ ಮಾಡೋದು. ರಿಕ್ವೆಸ್ಟ್ ಅನ್ನು ನಾವು ಯಾವಾಗ ರಿಕ್ವೆಸ್ಟ್ ಮಾಡ್ತೀವಿ? ಪ್ರೆಸೆಂಟ್ ಅಲ್ಲಿ ತಾನೇ ರಿಕ್ವೆಸ್ಟ್ ಮಾಡ್ತೀವಿ. Okay, so could you please pass the salt ಅಂದ್ರೆ ಏನು? ಸ್ವಲ್ಪ ಉಪ್ಪು ಪಾಸ್ ಮಾಡ್ತೀರಾ? ಓಕೆ, ಸ್ವಲ್ಪ ಉಪ್ಪನ್ನು ಪಾಸ್ ಮಾಡ್ತೀರಾ ಅಂತ, ಪಾಸ್ ಮಾಡಬಹುದಾ? ಹೌದಾ, ಬಹುದಾ. ಈ ಕುಡ್ ಅಂತ ಹೇಳೋದು ಬಹುದಾ ಅಂದ್ರೆ ಮರ್ಯಾದೆ ಸ್ವಲ್ಪ ಜಾಸ್ತಿ ಕೊಟ್ಟಂಗೆ, ಸ್ವಲ್ಪ ನೀವು ನನಗೆ ಸಹಾಯ ಮಾಡ್ಬೋದಾ, ಬಹುದಾ ಅಂತ ಕೇಳೋದು. ಅದೇ ನೀವು ಫ್ರೆಂಡ್ ಹತ್ರ ನೀವು ಕ್ಯಾಶುವಲ್ ಆಗಿ ಕೇಳೋದಾದ್ರೆ, ಏ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತೀಯಾ, so can you please help me. ಅದೇ ನೀವು ಸ್ವಲ್ಪ ಇನ್ನು ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದಾದ್ರೆ, could you please help me. So could use ಮಾಡಬೇಕು. Okay, could I borrow could I borrow your pen? ನಿನ್ ಪೆನ್ ನಾನು ಬಳಸ್ಬೋದಾ, ಅಂದ್ರೆ ತಗೋಬೋದಾ ಸ್ವಲ್ಪ ಹೊತ್ತು? Okay, could you close the door? ಮರ್ಯಾದೆ ಪೂರ್ವಕ ಅಂದ್ರೆ ಅವ್ರಿಗೆ ರಿಕ್ವೆಸ್ಟ್ ಮಾಡೋದು, ನೀವು ಡೋರ್ ಸ್ವಲ್ಪ ಹಾಗೆ ಕ್ಲೋಸ್ ಮಾಡ್ಬೋದಾ? Could you please close the door? Okay, door ಸ್ವಲ್ಪ ಕ್ಲೋಸ್ ಮಾಡಬಹುದಾ? ಮಾಡ್ ಮಾಡ್ತೀಯಾ? Can you please, see, can you ಅಂದ್ರೂ ಮಾಡಕ್ಕಾಗುತ್ತಾ ನಿನಗೆ ಅಂತಾನೆ ಅರ್ಥ. But can you please close the door, ಅದು ನೀವು ಕ್ಯಾಶುವಲ್ ಆಗಿ ನಿಮ್ಮ ಫ್ರೆಂಡ್ಸ್ ಹತ್ರ ಹೇಳ್ಬೋದು. ಇನ್ನು ಸ್ವಲ್ಪ ದೊಡ್ಡವ್ರ ಹತ್ರ ಏನಾದರೂ ರಿಕ್ವೆಸ್ಟ್ ಮಾಡೋದಾದ್ರೆ ಅಥವಾ ನಿಮ್ಮ ನಿಮ್ಮ ಏಜ್ಗಿಂತ ದೊಡ್ಡವರಿಗೆ ರೆಸ್ಪೆಕ್ಟ್ ಕೊಟ್ಟು ಕೇಳೋದಾದ್ರೆ, you have to use could, always use could. Okay, ಈಗ could you please could you please ಹೇಳ್ಬೋದು, could you please use ಮಾಡ್ಬೋದು ಮಧ್ಯದಲ್ಲಿ. Could you close the door, could you close the door please, or could you please close the door, ಎಲ್ಲ ಆಗುತ್ತೆ. ಪ್ಲೀಸ್ ಯೂಸ್ ಮಾಡ್ಬೋದು, no problem. Could you lend me some money? Could you lend me some money? Lend ಅಂದ್ರೆ ಸಾಲವಾಗಿ ಕೊಡುವುದು. Could you lend me some money? ಸ್ವಲ್ಪ ನನಗೆ ಹಣ ಕೊಡ್ಬೋದಾ ನೀನು? ಬಹುದಾ? Okay, could you tell me the time? ಈಗ ನಿಮ್ಮ ಕೈಲಿ ವಾಚ್ ಇಲ್ಲ, ಫೋನ್ ಇಲ್ಲ, ನಿಮಗೆ ಟೈಮ್ ಬೇಕು, ಯಾರಾದರೂ ಹೋಗ್ತಾ ಇರ್ತಾರೆ ಅವ್ರ ಹತ್ರ can you tell me the time ಅಂತ ಕೇಳಬೇಡಿ. Okay, could you please tell me the time? ದಯವಿಟ್ಟು ಸ್ವಲ್ಪ ನೀವು ಟೈಮ್ ಹೇಳ್ಬೋದಾ? ಡಿಫ್ರೆನ್ಸ್ ಇಷ್ಟೇನೆ. ಹೇಳ್ತೀರಾ, can you, ಹೇಳ್ಬಹುದಾ? ಸಿ, ಬಹುದಾ ಅಂದ್ರೆ ನಾವು ಯಾವ ತರ ಬಳಸ್ತೀವಿ? ಆ, ಅಲ್ಲಿ ಮಾಡ್ಬೋದಾ? It's not like ಸಾಧ್ಯತೆ, ಮಾಡೋ ಸಾಧ್ಯತೆ ಇದೆಯಾ ಹಂಗಲ್ಲ. ಮಾಡ್ಬಹುದಾ, ಆಗಬಹುದಾ? Okay, could you turn down the music? Music ತುಂಬಾ ಜೋರಾಗಿ ಹಾಕಿರ್ತಾರೆ, ನಿಮಗೆ ಡಿಸ್ಟರ್ಬ್ ಆಗ್ತಾ ಇರುತ್ತೆ. You can just say, could you please turn down the music? Could you turn down the music? Turn down ಅಂದ್ರೆ ಮ್ಯೂಸಿಕ್ ಅನ್ನು ಆಫ್ ಮಾಡೋದು, ಟರ್ನ್ ಆನ್ ಅಂದ್ರೆ ಮ್ಯೂಸಿಕ್ ಅನ್ನು ಆನ್ ಮಾಡೋದು. Okay, Could you give me a ride to work? Could you give me a ride to work? Ride ಅಂದ್ರೆ ಏನಿಲ್ಲ, ಲಿಫ್ಟ್ ಕೊಡೋದು. ನನಗೆ ನೀವು ಕೆಲಸ ಕೆಲಸಕ್ಕೆ ಹೋಗ್ಬೇಕು, ನನಗೆ ಒಂದು ರೈಡ್ ಕೊಡ್ತೀರಾ, ಲಿಫ್ಟ್ ಕೊಡ್ತೀರಾ, ಡ್ರಾಪ್ ಡ್ರಾಪ್ ಕೊಡ್ತೀರಾ? Could you please give me a ride? Can you please ಅಂತ ಕೇಳ್ಬೇಡಿ, ಕುಡ್. ಓಕೆ, ತಪ್ಪಲ್ಲ. Can you please ಅಂದ್ರೆ ತಪ್ಪಲ್ಲ ನಾನು ಹೇಳಿದ್ದು. Can you ಅಂದ್ರೆ ತುಂಬಾ ನಾವು ಕ್ಯಾಶುವಲ್ ಆಗಿ ಕೇಳೋದು. ನೀವು ಫಾರ್ಮಲ್ ಆಗಿ ಮಾತಾಡ್ಬೇಕಾದ್ರೆ could use ಮಾಡಬೇಕು. Okay okay could you hold this for me? Could you hold this for me? ನಿಮ್ ಕೈಲಿ ಏನೋ ವೇಟ್ ಇರುತ್ತೆ ಅಥವಾ ಏನೋ ಇರುತ್ತೆ, ನೀವು ಅದನ್ನ ಇನ್ನೊಬ್ರಿಗೆ ಕೊಡ್ಬೇಕು ಅಂದ್ರೆ ಕೊಡೋದಲ್ಲ, ನೀವು ಬೇರೆ ಏನೋ ಮಾಡ್ಬೇಕು. ಸೊ ಏನೋ ಇಟ್ಕೊಂಡ್ರೆ ಎರಡ್ ಮೂರು ಬ್ಯಾಗ್ ಇಟ್ಕೊಂಡಿರ್ತೀರಾ, ನಿಮಗೆ ಫೋನ್ ಮಾತಾಡ ಫೋನಲ್ಲಿ ಮಾತಾಡಬೇಕು. ಸೊ ನೀವು ಪಕ್ಕದಲ್ಲಿರೋರಿಗೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಬೋದು, could you please hold this for me ಅಂದ್ರೆ ಇದನ್ನು ಸ್ವಲ್ಪ ತಿಳ್ಕೊತೀರಾ ನನಗೋಸ್ಕರ, ಫಾರ್ ಮೀ ನನಗೋಸ್ಕರ. Could you please could you could you please ಅಂತ ಹೇಳ್ಬೋದು. Could you hold this for me? Could you hold this for me? ಯಾಕೆ ನನಗೆ ಸ್ವಲ್ಪ I need to make a call, could you hold this for me? Okay, so could you hold, hold ಅಂದ್ರೆ ಹಿಡ್ಕೊಳ್ಳೋದು. Okay, could I have could I have a glass of water? Could I gla could I have a glass of water? ನನಗೆ ಒಂದು ಗ್ಲಾಸ್ ನೀರು ಸಿಗಬಹುದಾ? ಬಹುದಾ, ಎಲ್ಲ ಬಹುದಾನೇ ಇದೆ. ನನಗೊಂದು ನೀರ್ ಗ್ಲಾ ಒಂದು ಗ್ಲಾಸ್ ನೀರು ಕೊಡ್ತೀರಾ? Can you give can you give can you give me a glass of water ಕೊಡ್ತೀರಾ? Could you could I have a glass of water? ನಾನು ಒಂದು ಗ್ಲಾಸ್ ನೀರ್ have have ಅಂದ್ರೆ ಕುಡಿಬಹುದಾ ಅಥವಾ ತೆಗೆದುಕೊಳ್ಳಬಹುದಾ? Could you open the window? Could you open the window? Window ಸ್ವಲ್ಪ ಓಪನ್ ಮಾಡ್ಬೋದಾ? Could you open the window? Could you explain that again? Could you explain that again? ನೀವು ಅದನ್ನ ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡಬಹುದಾ? ನಾನು ಹೇಳಿದ್ ನಿಮಗೆ ಅರ್ಥ ಆಗಿಲ್ಲ ಅಂತ ತಿಳ್ಕೊಳ್ಳಿ. ನೀವು could you please could you explain that again? I'm sorry, I did not catch that. Okay, could you take a photo of us? Could you take a photo of us? ನಾವೆಲ್ಲ ಹೊರಗಡೆ ಹೋಗಿರ್ತೀವಿ, ಸೆಲ್ಫಿ ತಗೊಳ್ಳೋದ್ರ ಬದಲು ಇನ್ನೊಬ್ಬರಿಗೆ ಕ್ಯಾಮ್ರಾ ಕೊಟ್ಬಿಟ್ಟು could you could you take a photo of us, ನಮ್ದು ಫೋಟೋ ತೆಗಿತೀರಾ, ತೆಗಿಬೋದಾ, ತೆಗಿತೀರಾ, ತೀರಾ ಅಂದ್ರೆ can you ಅಂತಾಗುತ್ತೆ. Could use ಮಾಡಿದಾಗ ನಾವು ಅದು ಆಟೋಮೆಟಿಕ್ ಆಗಿ ನಾವು ಕನ್ನಡದಲ್ಲಿ ಮಾತಾಡ್ಬೇಕಾದ್ರೆ ಬಹುದಾ ಅಂತಾನೆ ಬರುತ್ತೆ, ಬೇರೆ ಅಪರಿಚಿತರ ಹತ್ರ ಮಾತಾಡ್ಬೇಕಾದ್ರೆ, right? Okay, so could you take a photo of us? Of us, us ಅಂದ್ರೆ ನಮ್ಮ, ಆಫ್ ನಮ್ಮ, ಅಸ್ ಅಂದ್ರೆ ನಾವು, ಆಫ್ ಅಸ್ ನಮ್ಮ. Okay, could you take a photo of us? ನಮ್ಮ ಫೋಟೋ ತೆಗಿತೀರಾ, ತೆಗಿಬೋದಾ? ಅರ್ಥ ಆಯ್ತಲ್ಲ, right? So could examples for request ಸಿಗಲ್ಲ, ರಿಕ್ವೆಸ್ಟ್ ಮಾಡೋದು ಒಬ್ಬರನ್ನ, ರಿಕ್ವೆಸ್ಟ್ ನಾವು ಪ್ರೆಸೆಂಟ್ ಅಲ್ಲೇ ಮಾಡೋದು usually, right? Okay, next will see examples for suggestions. Examples for suggestions. Suggestions ಅಂದ್ರೆ ಏನು? ನಾವು ಇನ್ನೊಬ್ಬರಿಗೆ ಸಲಹೆ ಕೊಡೋದು. ಓಕೆ, ಸಲಹೆ ಕೊಡೋದು ಅಂದ್ರೆ ಹೇಗೆ ನೀನು ನಾಳೆ ಮಾಡ್ಬೋದು, ನಾಳೆ ಮಾಡ್ಬೋದು. ಸಜೆಷನ್ಸ್ ಅಂದ್ರೆ ಪ್ರೆಸೆಂಟ್ ಅಲ್ಲೇ ಹೇಳೋದು, ಅದನ್ನ ಫ್ಯೂಚರಿಗೂ ಆಗ್ಬೋದು. ನಾಳೆ ಹೋಗೋ ತರ ಅಥವಾ ಸಾಯಂಕಾಲಕ್ಕೆ, ರಾತ್ರಿಗೆ, ಇನ್ಯಾವತ್ತು, ಅದನ್ನೆಲ್ಲ ಫ್ಯೂಚರ್ಗೆ ಹೇಳೋದನ್ನ ಪ್ರೆಸೆಂಟ್ ಅಲ್ಲೇ ಹೇಳೋ ತರನೇ ಹೇಳೋದು. ಕುಡ್ ಅಂತ ಯೂಸ್ ಮಾಡ್ತೀವಿ. ಇಲ್ಲಿ ನೋಡಿ, we could go for a walk. ನಾವು ಸಜೆಷನ್, ನಾವು ಒಂದು ಸಲಹೆ ಕೊಡೋದು, ಸಲಹೆ ನಮ್ಮಲ್ಲೇ ನಾವು ಕೊಟ್ಕೊಳ್ಳೋದು. ನಾವು ಒಂದು ವಾಕ್ ಹೋಗ್ಬೋದಲ್ವಾ? ಅಲ್ವಾ ಅಲ್ಲ, ನಾವು ಒಂದು ವಾಕ್ ಹೋಗ್ಬೋದು. We could go for a walk. We could go for a walk. We can go for a walk. ಎರಡು ಒಂದೇನೆ. We could go for a walk, we can go for a walk, ಎರಡು ಸಜೆಷನ್ ಒಂದೇನೆ. ಓಕೆ, ಸೊ ಇಲ್ಲಿ can ಸಜೆಷನ್ಗೆ can use ಮಾಡ್ತೀವಿ ಅಂತ ಹೇಳಿದ್ರೆ ಸ್ವಲ್ಪ ಗ್ಯಾರಂಟಿ ಅಂತ ಹಾಕಿದಾಗ ಸಜೆಷನ್ ಅಲ್ಲಿ can use ಮಾಡ್ತೀವಿ. We can go for a walk ಅಂದ್ರೆ ವಾಕ್ ಹೋಗ್ಬೋದು ಅನ್ನೋದು ನಮಗೆ ಗ್ಯಾರಂಟಿ ಇದ್ದಾಗ. ಕುಡ್ ನಾವು ಸಜೆಷನ್ ಕೊಡ್ತೀವಿ, ಒಂದು ಆಪ್ಷನ್ ಅಷ್ಟೇ ಕುಡ್. ಓಕೆ, ಇದರಲ್ಲಿ ನಾನು ಇದೇನಿದು ಸಜೆಷನ್ ಸಜೆಷನ್ ಮತ್ತೆ ಪಾಸಿಬಿಲಿಟಿಯಲ್ಲಿ could is an option. Like we could go for a walk or we could go for we could go for a movie. ಎರಡು ಒಂದೇ, ಕನ್ನಡದಲ್ಲಿ ಎರಡು ಒಂದೇನೆ, ಬಹುದೂನೆ, ಕ್ಯಾನ್ ಬಹುದೂನೆ, ಕುಡ್ ಬಹುದೂನೆ. ಯಾವಾಗ? ಸಜೆಷನ್ ಅಲ್ಲಿ. ಓಕೆ, ಸೊ ನಾವು ಒಂದು ವಾಕಿಗೆ ಹೋಗ್ಬೋದು, ಬಟ್ ವಾಕಿಗೆ ಹೋಗೋದು ಗ್ಯಾರಂಟಿ ಗೊತ್ತಿಲ್ಲ, ಮಳೆ ಇರುತ್ತೋ ಏನೋ. ಸೊ then we could, ಅಲ್ಲಿ could use ಮಾಡ್ತೀವಿ. ಮಳೆ ಇಲ್ಲ, ಎಲ್ಲ ಚೆನ್ನಾಗಿದೆ, we can go for walk. ನಾವು ವಾಕಿಗೆ ಹೋಗ್ಬೋದಲ್ವಾ? ವಾಕಿಗೆ ಹೋಗಬಹುದು, ಖಂಡಿತವಾಗ್ಲೂ ಹೋಗ್ಬೋದು. ಕುಡ್ ಅನ್ನೋದು ಖಂಡಿತ ಸ್ವಲ್ಪ ಕಡಿಮೆ. ಓಕೆ, ನಾವು we could watch a movie tonight. We could watch a movie tonight ಅಂದ್ರೆ ನಾವು ಇವತ್ತು ರಾತ್ರಿ ಒಂದು ಸಿನಿಮಾ ನೋಡ್ಬೋದು. ಈ ನೋಡಬಹುದು ಅನ್ನೋದು ಗ್ಯಾರಂಟಿ ಕಡಿಮೆ ಇದ್ದಾಗ could use ಮಾಡ್ತೀವಿ. ಬಹುದು ಅನ್ನೋದು ಕಡಿಮೆ ಇದ್ದಾಗ, ಕ್ಯಾನ್ ಜಾಸ್ತಿ ಪಾಸಿಬಿಲಿಟಿ ಇದ್ದಾಗ. Okay, we could visit the museum. We could visit the museum. So ಏನ್ ಮಾಡೋದು? ಫ್ರೀ ಆಗಿದೀವಿ ರಾತ್ರಿ ಇವತ್ತು, ಈ ವೀಕೆಂಡ್ ಅಲ್ಲಿ ಫ್ರೀ ಆಗಿದೀವಿ, ಏನ್ ಮಾಡೋಣ? This weekend we could visit the museum. Why don't we visit the museum? We could visit the museum.